ನಮಸ್ಕಾರ ಎಲ್ಲರಿಗೂ. ಆ ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಆಯಸ್ಸು ಆರೋಗ್ಯ ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ, ನನ್ನ ಸೇರಿಸಿ ಎಲ್ಲರನ್ನೂ ಕಾಪಾಡಲಿ ಅಂತ ಕೇಳ್ಕೊತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇದೇ ಭಾನುವಾರ ಶಾಲಿನಿ ಗ್ರೌಂಡ್ಸ್ ಜಯನಗರದಲ್ಲಿ ಮಂತ್ರಾಲಯದ ರಾಯರ್ನ ರಾಯರ ಸನ್ನಿಧಿನ ಮರುಸೃಷ್ಟಿ ಮಾಡಿದರು. ತುಂಬ ಚೆನ್ನಾಗಿತ್ತು ರೀ, ತುಂಬ ಚೆನ್ನಾಗಿತ್ತು. ಮಂತ್ರಾಲಯಕ್ಕೆ ಹೋಗೋಕ್ಕಾಗಿರಲಿಲ್ಲ ನನಗೆ, ಆದರೆ ಇಲ್ಲೇ ಆ ಸ್ವಾಮಿಗಳ ದರ್ಶನ ಮಾಡಿ ಒಂಥರ ಧನ್ಯತಾ ಭಾವ, ಒಂಥರ ಪಾಸಿಟಿವ್ ಎನರ್ಜಿ ಎಲ್ಲ ಬಂತು ಅಂತಲೇ ಹೇಳ್ಬೋದು. ಎಷ್ಟೇ ಜನ ಇದ್ದರೂ, ಅದು ಎಷ್ಟೇ ಲೈನ್ ದೊಡ್ಡದಾಕೊಂಡ್ರೂ ಕೂಡ ಈ ಥರ ದೇವ್ರ ದೇವ್ರ ಸೇವೆಗೆ, ದೇವ್ರ ದರ್ಶನ ಮಾಡೋಕ್ಕೆ ಅಂತ ಹೋದಾಗ ಅದೆಲ್ಲ ನಮಗೇನು ಒಂಥರ ಕಷ್ಟ ಅಂತ ಅನ್ಸೋದೇ ಇಲ್ಲ. ನಾವು ನೋಡಿದಾಗ ಹಂಗೆ ಅನಿಸುತ್ತೆ, ಇಷ್ಟೊಂದು ಜನ ಇದ್ದಾರಲ್ಲಪ್ಪ, ಹೆಂಗಪ್ಪ ಏನಪ್ಪ ಅಂತ. ಆದರೆ ಲೈನಲ್ಲಿ ನಿಂತಾಗ ಆ ಭಗವಂತ ಹೆಂಗೆ ನಮಗೆ ಅದನ್ನು ಏನೂ ತೊಂದರೆ ಆಗಲ್ಲ, ಏನೂ ಕಷ್ಟ ಅಂತ ಅನಿಸಲ್ಲ. ಆ ಥರ ದರ್ಶನ ಸಲೀಸಾಗಿ ಹೋಗುತ್ತೆ, ಎಷ್ಟೇ ಕ್ರೌಡ್ ಇದ್ದರು, ಎಷ್ಟೇ ಜನ ಇದ್ದರೂ ಕೂಡ. ಆ ಥರ ಒಂದು ದರ್ಶನ ಆದಂಥ ಸಂದರ್ಭ ಇದು. ಮಂತ್ರಾಲಯಕ್ಕೆ ಹೋಗೋಕ್ಕಾಗಿರಲಿಲ್ಲ, ಇಲ್ಲೇ ಆ ಸ್ವಾಮಿಗಳ ದರ್ಶನ ಮಾಡಿ ತುಂಬ ಸಂತೋಷ ಆಯಿತು. ನೀವು ಆ ಥರ ಒಂದು, ನೀವು ಕೆಲವು ಸುಮಾರು ಜನ ಸೇರಿದ್ರು, ನೀವು ನೋಡ್ತಾ ಇರೋದ್ರಲ್ಲಿ ನೀವು ಬಂದಿರ್ಬೋದು ಅನ್ಸುತ್ತೆ. ಕಮೆಂಟ್ ಮುಖಾಂತರ ತಿಳಿಸ್ಬೋದು ಅಂದರೆ ತಿಳಿಸಿ, ಅಥವಾ ಬಂದು ಬರೋಕ್ಕಾಗಿಲ್ಲ ಅಂತಂಥವ್ರು ಇಲ್ಲಿಂದಲೇ ದರ್ಶನ ಮಾಡ್ಕೊಳ್ಳಿ. ಕಡೆ ತನಕ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೂ ದರ್ಶನ ಸಿಕ್ಕುತ್ತೆ. ಹಾಗೆ ನಾನು ಆದಷ್ಟು ಪ್ರಯತ್ನಪಟ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ದರ್ಶನ ನೋಡಿ, ನಾನು ಆ ದೊಡ್ಡ ಕ್ಯೂನಲ್ಲಿ ನಿಂತು ಹೋದರೂ ಕೂಡ ದರ್ಶನ ಸಲೀಸಾಗಿ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಜೊತೆಗೆ ಅಲ್ಲಿ ಹೋದಂಥ ಎಲ್ಲ ಭಕ್ತಾದಿಗಳಿಗೂ ಪ್ರಸಾದ ಮತ್ತು ಪರಿಮಳ ಪ್ರಸಾದ, ಒಂದು ರಾಘವೇಂದ್ರ ಸ್ವಾಮಿಯವ್ರದ್ದು ಒಂದು ಫೋಟೋ, ಇಷ್ಟು ಎಷ್ಟು ಜನ ಬಂದಿದ್ರು ಅಷ್ಟು ಜನಕ್ಕೂ ಕೊಡ್ತಾಯಿದ್ರು. ಅದು ಒಂದು ತುಂಬ ಒಂದು ಒಳ್ಳೆಯ ಕಾರ್ಯ ಅಂತ ಹೇಳ್ಬೋದು. ಆಮೇಲೆ ಸುಬೇಂದ್ರ ತೀರ್ಥರು ಕೂಡ ಬೆಳಗ್ಗೆನೂ ಬಂದಿದ್ರಂತೆ. ನಾನು ಅವಾಗ ಆ ಟೈಮಲ್ಲಿ ನಾನು ಹೋಗಿರಲಿಲ್ಲ, ಪುನಃ ಸಂಜೆನೂ ಬರ್ತಾರೆ ಅಂತ ಹೇಳಿದ್ರು. ಅಲ್ಲಿ ತನಕ ನನಗೆ ಇರೋಕ್ಕಾಗಲಿಲ್ಲ, ಅವ್ರ ದರ್ಶನ ಒಂದು ಪಡೆಯೋಕ್ಕಾಗಲಿಲ್ಲ ಅನ್ನೋದೊಂದು ಬೇಜಾರಾಯಿತು. ಆದರೆ ರಾಘವೇಂದ್ರ ಸ್ವಾಮಿ ಅಲ್ಲಿದೆ ಮಂತ್ರಾಲಯದನ್ನೇ ಮರಿ ಸೃಷ್ ಮರುಸೃಷ್ಟೀಕರಣ ಮಾಡಿದ್ರಲ್ಲ, ತುಂಬ ಮಂತ್ರಾಲಯಕ್ಕೆ ಹೋಗಿ ನಾನು ದರ್ಶನ ಮಾಡಿದ್ನೇನೋ ಅನ್ನೋಷ್ಟು ಒಂಥರ ಧನ್ಯತಾ ಭಾವ ಬಂತು. ಇದ್ರ ಜೊತೆಗೆ ನೋಡ್ತಾ ನೋಡ್ತಾ ಒಂದಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇತ್ತು. ಸಂಜೆ ಮೇಲೆ ಮುಖ್ಯಮಂತ್ರಿ ಆದಂಥ ಶ್ರೀ ಸಿದ್ದರಾಮಯ್ಯನವರು ಮತ್ತು ಒಂದು ರಾಜೇಶ್ ಕೃಷ್ಣನು ಎಲ್ಲ ಬರ್ತಾರೆ ಅನ್ನೋದು ಕೂಡ ಅನೌನ್ಸ್ಮೆಂಟ್ ಮಾಡಿದರು. ನಾನು ಅಲ್ಲಿ ತನಕ ಇರೋಕ್ಕಾಗಲಿಲ್ಲ. ಅದಕ್ಕೆ ನೋಡ್ತಾ ಹಂಗೆ ಒಂದಷ್ಟು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೋತೀನಿ, ಗೊತ್ತಿಲ್ಲದೆ ಇದ್ದವ್ರಿಗೆ ಒಂದು ಸ್ವಲ್ಪ ನನಗೆ ಗೊತ್ತಿರೋಷ್ಟು ಜ್ಞಾನ. ಏನಿಲ್ಲ, ಏನಾದರೂ ಮಿಸ್ಟೇಕ್ ಆದರೆ ದಯವಿಟ್ಟು ತಪ್ಪಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ, ಹಂಗೆ ಕ್ಷಮಿಸ್ಬಿಡಿ. ಸಾವಿರದ ಐನೂರ ತೊಂಬತ್ತೊಂಬ ಸಾವಿರದ ಐನೂರ ತೊಂಬತ್ತಾರರಲ್ಲಿ ತಿಮ್ಮಣ್ಣ ಭಟ್ ಮತ್ತು ಗೋಪಿಕಾಂಬ ಅನ್ನೋ ದಂಪತಿಗಳಿಗೆ ಇವರು ಜನಿಸಿದ್ರಂತೆ. ಹುಟ್ಟಿದಾಗ ಇವರು ವೆಂಕಟೇಶ್ವರ ಸ್ವಾಮಿಯವರ ಅನುಗ್ರಹದಿಂದ ಜನಿಸಿದ್ರಿಂದ ಇವ್ರ ಹೆಸರನ್ನ ವೆಂಕಟನಾಥ ಅಥವಾ ವೆಂಕಟಾಚಾರ್ಯ ಅಂತ ಹೆಸರಿಟ್ಟು ಕರೀತಾ ಇದ್ರಂತೆ. ಆಮೇಲೆ ಇವ್ರಿಗೆ ಸರಸ್ವತಿ ಬಾಯಿ ಅಂಬೋ ಅನ್ನೋರ ಜೊತೆಲಿ ಮದುವೆ ಆಯ್ತಂತೆ. ಆಮೇಲೆ ಅವರು ಮದುವೆ ಆದಮೇಲೂ ಕೂಡ ಸಂಸ್ಕೃತ, ವೈದಿಕ ಶಾಸ್ತ್ರ ಇವೆಲ್ಲ ತುಂಬ ಇಂಟ್ರೆಸ್ಟಿಂದ ಕಲಿತು ಪರಿಣಿತಿ ಪಡೆದು ಸಾಧನೆ ಮಾಡಿ ಒಂದಷ್ಟು ಗ್ರಂಥಗಳನ್ನು ಕೂಡ ಇವರು ರಚಿಸಿದ್ದಾರೆ ರಾಘವೇಂದ್ರ ಸ್ವಾಮಿಯವರು. ನಾ ಆಮೇಲೆ ಇವ್ರಿಗೆ ಲಕ್ಷ್ಮೀನಾರಾಯಣ ಅನ್ನೋ ಒಂದು ಒಬ್ಬ ಮಗ ಕೂಡ ಹುಟ್ಟುತ್ತಾನೆ ಹುಟ್ಟುತ್ತಾನೆ. ಆಮೇಲೆ ಇದು ಮಠಾಧಿಪತಿ ಸುಧಿ ಸುಧೀಂದ್ರ ತೀರ್ಥರಿಗೆ ವಯಸ್ಸಾದಾಗ ಮಠಕ್ಕೆ ಉತ್ತರಾಧಿಕಾರನ ಯಾರನ್ನ ನೇಮಿಸ್ಬೇಕು ಅಂತ ಯೋಚನೆ ಮಾಡ್ಬೇಕಾದ್ರೆ ಅವರು ತಕ್ಷಣ ಜ್ಞಾಪಕಕ್ಕೆ ಬಂದಿದ್ದೆ ವೆಂಕಣ್ಣ ಭಟ್ರ ಮೇಲೆ ದೃಷ್ಟಿ ಹೋಯ್ತಂತೆ, ಇವ್ರನ್ನೇ ಮಾಡಬೇಕು ಅಂತ. ಆದರೆ ಅವ್ರ ಮದುವೆ ಆಗಿ ಸಂಸಾರಸ್ಥರಾಗಿರೋದ್ರಿಂದ ಅವ್ರು ಒಪ್ಲಿಲ್ವಂತೆ ಆ ದೀಕ್ಷೆ ತಡಿ ಪಡೆಯ ಪಡೆಯ ಪಡೆಯೋಕ್ಕೆ. ಆದರೆ ಅವರು ಒಪ್ತಿದ್ರು ಕೂಡ ಉತ್ತರಾಧಿಕಾರಿಯಾಗಿ ಅವರೇ ಸೂಕ್ತ, ಅವರೇ ಸರಿ ಅಂತ ತೀರ್ಮಾನಿಸ್ಬಿಟ್ಟು ಅವ್ರಿಗೆ ಸರಸ್ವತಿ ಬಾಯಿಗೆ ಗೊತ್ತಿಲ್ಲದೆ ಇರೋ ಥರ ಅವ್ರಿಗೆ ದೀಕ್ಷೆನ ಕೊಟ್ರಂತೆ ರಾಘವೇಂದ್ರ ಸ್ವಾಮಿ ಅವ್ರಿಗೆ. ದೀಕ್ಷೆ ಕೊಟ್ಟಾಗ ಆಮೇಲೆ ಅವ್ರಿಗೆ ಗೊತ್ತಾಯ್ತಂತೆ ಸರಸ್ವತಿ ಬಾಯಿ ಅವ್ರಿಗೆ. ಅದ್ರ ಮಧ್ಯೆ ಏನೋ ಸ್ವಲ್ಪ ಕತೆ ಇದೆ. ಆಮೇಲೆ ವೆಂಕಟ ಭಟ್ರು ರಾಘವೇಂದ್ರ ಇದು ಅವರು ಆಮೇಲೆ ನಂತರ ಅವರು ಸನ್ಯಾಸತ್ರ ದೀಕ್ಷೆ ತಗೊಂಡು ವೆಂಕಟ ಭಟ್ರು ವೆಂಕಟ ಭಟ್ಟ ಅಂತ ಇದ್ದಿದ್ದ ಹೆಸರು ರಾಘವೇಂದ್ರ ಸ್ವಾಮಿಯಾಗಿ ಅವ್ರಿಗೆ ಮರುನಾಮಕರಣ ಮಾಡಿದ್ರಂತೆ. ಆಮೇಲೆ ಮಂತ್ರಾಲಯದಲ್ಲಿ ಅವ್ರು ಬಂದು ಮಠ ಸಾಪ್ ಸ್ಥಾಪನೆ ಮಾಡಿ ಸಾವಿರದ ಆರುನೂರ ಎಪ್ಪತ್ತೊಂ ಒಂದರಲ್ಲಿ ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ಅಂದರೆ ಅವ್ರಿಗೆ ಆಗ ಎಪ್ಪತ್ತಾರು ವರ್ಷ ವಯಸ್ಸಾಗಿತ್ತಂತೆ. ನಾನು ಇನ್ನೂ ಎಂಟುನೂರು ವರ್ಷ ಜೀವಂತವಾಗೇ ಇರ್ತೀನಿ, ನಿಮ್ಮನ್ನೆಲ್ಲ ರಕ್ಷಣೆ ಮಾಡ್ತಾ ಅಂತ ಅವ್ರ ಭಕ್ತಾದಿಗ ಶಿಷ್ಯರಿಗೆ ಭಕ್ತಾದಿಗಳಿಗೆಲ್ಲ ಮಾತನ್ನ ಹೇಳ್ತಾ ಅವರು ಜೀವಂತವಾಗಿ ಇದಕ್ಕೆ ಬೃಂದಾವನ ಪ್ರವೇಶಿಸಿದ್ರು ಅಂತ ಒಂದು ನನಗೆ ತಿಳಿದಿರೋಷ್ಟು ಕತೆ. ಇದು ತುಂಗಭದ್ರಾ ನದಿ ತೀರದಲ್ಲಿರುವಂಥ ಬೃಂದಾವನನ ಪ್ರವೇಶಿಸಿದ್ರು ಅಂತ. ಇನ್ನೂ ಅಲ್ಲಿಗೆ ಅವರು ಜೀವಂತವಾಗೇ ಇದ್ದಾರೆ, ತಪಸ್ ಮಾಡ್ತಾ ಇದ್ದಾರೆ ರಾಘವೇಂದ್ರ ಸ್ವಾಮಿಗಳು ಅಂತ. ಈ ಕಲಿಯುಗದಲ್ಲಿ ಏನೇನು ಅನಾಚಾರ, ಭ್ರಷ್ಟಾಚಾರ, ಈ ಒಂಥರ ಕೆಟ್ಟ ಕೆಲಸಗಳು ಎಲ್ಲ ನಡೀತಿದ್ರೂ ಇನ್ನೂ ಒಂದು ಸ್ವಲ್ಪ ನಮಗೆಲ್ಲ ಮಳೆ ಬೆಳೆ ಎಲ್ಲ ಆಗ್ತಿದೆ ಅಂತಂದರೆ ಇಂಥ ಒಂದಷ್ಟು ಸಜ್ಜನರಿಂದ ಅಂತ ನಾವು ತಿಳ್ಕೊಬೋದು. ಮಕ್ಳಿಗೂ ಈ ಥರ ಕತೆಗಳನ್ನ ತಿಳಿಸಿ ಹೇಳ್ಬೇಕು, ಅವ್ರಿಗೂ ಅರ್ಥ ಆಗುತ್ತೆ. ಇನ್ನೂ ಕೂಡ ಅವರು ಇದರಲ್ಲಿ ಬೃಂದಾವನದಲ್ಲಿ ತಪಸ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮಗೊಂದಷ್ಟು ಒಳ್ಳೆಯದು ಆಗ್ತಾ ಇದೆ. ಇಷ್ಟೆಲ್ಲ ಕೆಟ್ಟದ್ರ ನಡುವೆ ನಾವು ಜಯಿಸ್ಕೊಂಡು ಒಂದಷ್ಟು ಒಳ್ಳೆತನನೂ ನೋಡ್ಬೋದು ಅಂತಂದರೆ ಇಂಥವರು ಇಂಥ ಸಜ್ಜನರುಗಳಿಂದ ಅಂತ ನಾವು ತಿಳ್ಕೊಬೋದು. ಹಂಗೇನೆ ಮಕ್ಳುಗಳಿಗೂ ಕೂಡ ಈ ಕಥೆನ ಹೇಳಿದ್ರೆ ಅವ್ರಿಗೂ ಒಂದಷ್ಟು ಇತಿಹಾಸ ತಿಳಿಸ್ದಂಗಾಗತ್ತೆ, ಇವ್ರ ಬಗ್ಗೆ ಒಂದಷ್ಟು ನಾವು ಕಥೆನ ಅವ್ರಿಗೂ ಕೂಡ ಮಕ್ಳಿಗೆ ಹೇಳ್ದಂಗಾಗತ್ತೆ ಅಂತ ನನ್ನ ಅಭಿಪ್ರಾಯ. ನೋಡಿ, ಒಂದಷ್ಟು ಸಾಂಸ್ಕೃತಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀತು. ನಮ್ಮ ಬೆಂಗಳೂರಲ್ಲಿ ಹಿಂಗೇನೆ ಸಾಯಿಬಾಬಾ ಅವ್ರದ್ದು ಕೂಡ ಒಂದು ಇದೇ ಥರ ಶಿರಡಿ ಸಾಯಿಬಾಬಾ ಅವ್ರದ್ದು ಕೂಡ ಮರು ಸೃಷ್ಟಿ ಮಾಡಿ ಈವೆಂಟ್ ನಡೆದಿತ್ತು ಅಂತ ಕೇಳ್ಪಟ್ಟೆ.
ಆ ಪುಟ್ಟ ಬಾಲಕಿ ಹಾಡನ್ನ ಪ್ರಸ್ತುತಪಡಿಸಿದ್ದು ಇಂದು ಎನಗೆ ಗೋವಿಂದ ನೀವೆಲ್ಲರೂ ಕೇಳೇ ಇದ್ದೀರಾ.
ಆದರೆ ಹೋಗೋಕ್ಕಾಗಿರಲಿಲ್ಲ.
ಈ ರೀತಿ ಭಕ್ತಿ ಪಥದಲ್ಲಿ ಅನೇಕ ಇಷ್ಟರು ಬಂದು ರಾಯರ ಮೇಲೆ ಹಾಗೂ ಭಗವಂತನ ಮೇಲೆ ಅನೇಕ ದೇವನಾಮಗಳನ್ನ ರಚನೆ ಮಾಡಿದ್ದಾರೆ.
ಇದಕ್ಕೆ ನನಗೆ ಸಮಯ ಸಂದರ್ಭ ಎಲ್ಲ ಕೂಡಿ ಬಂತು. ಏ ನೋಡೋಣ, ನಾನು ಸಾಯಿಬಾಬನ ದರ್ಶನಕ್ಕೆ ಶಿರಡಿಗೆ ಹೋಗಬೇಕು ಅನ್ನೋ ಒಂದು ಅಭಿಪ್ರಾಯ ಇದೆ. ಆ ಭಗವಂತ ಯಾವಾಗ ಕರ್ಸ್ಕೋತಾನೋ, ಅಥವಾ ಇಲ್ಲೇ ನೆಕ್ಸ್ಟ್ ವರ್ಷ ವರ್ಷವೂ ನಡೆಯುತ್ತೆ ಅಂತ ಹೇಳಿದ್ದಾರೆ ಅದನ್ನು, ಅಥವಾ ಇಲ್ಲೇ ಹೋಗಿ ನೋಡುವಂಥ ಭಾಗ್ಯ ಸಿಕ್ಕುತ್ತೋ, ಅಥವಾ ಅಲ್ಲೇ ಕ ಕರ್ಕೋ ಕರ್ ಕರ್ಕೊಂಡು ಸಾಯಿಬಾಬನ ದರ್ಶನ ಆಗುತ್ತೋ ನೋಡಬೇಕು.
ಅಂಥ ದಾಸವಾಣಿ ಕಾರ್ಯಕ್ರಮವನ್ನು ಇವತ್ತು ವಿದುಷಿ ಶ್ರೀಮತಿ ಗಾಯತ್ರಿ ರವೀಂದ್ರ ಹಾಗೂ ತಂಡದವರು ಇವತ್ತು
ಅದು ಆದರೆ ಖಂಡಿತ ನಿಮ್ಮ ಜೊತೇಲಿ ನಾನು ಶೇರ್ ಮಾಡ್ಕೋತೀನಿ. ಹಾಗೇನೆ ಫ್ರೀಯಾಗಿದ್ದಾಗ ನನ್ನ ಚಾನಲ್ನಲ್ಲಿ ವಿಸಿಟ್ ಮಾಡಿ ವೀಡಿಯೋಸ್ನ ನೋಡಿ, ಒಂದಷ್ಟು ಮೋಟಿವೇಶನ್ ಕೊಡುವಂಥ ವೀಡಿಯೋಸು, ಒಂದಷ್ಟು ನಾವು ಸೇವಿಂಗ್ಸ್ ಮಾಡುವಂಥದ್ದು, ಹೆಣ್ಮಕ್ಳು ಗಂಡ್ಮಕ್ಳು ಅಂತಲ್ಲ, ಮನೇಲಿರೋ ಹೆಣ್ಮಕ್ಳಿಗೆ ಹೆಣ್ಮಕ್ಳು ತಿಳ್ಕೊಬೇಕು, ಆ ಜವಾಬ್ದಾರಿನ ಗಂಡ್ಮಕ್ಳು ತಗೋಬೇಕು. ಒಂದು ಕೈ ಸೇರಿದ್ರೆ ಯಾವತ್ತೂ ಚಪ್ಪಾಳೆ ಆಗಲ್ಲ, ಎರಡು ಕೈಯೂ ಸೇರಬೇಕು. ಇಬ್ಬರೂ ಕೂತ್ಕೊಂಡು ಯೋಚನೆ ಮಾಡಿದ್ರೆ ನಾವು ಸಂಸಾರದಲ್ಲಾಗಲಿ ಜೀವನದಲ್ಲಾಗಲಿ ಒಂದು ಸಾರ್ಥಕತೆ ಬಾ ಸಾರ್ಥಕತಾ ಭಾವದಿಂದ ಮತ್ತು ಒಂದು ಸಮಯಕ್ಕೆ ಸಂದರ್ಭಕ್ಕೆ ನಮಗೆ ಯಾವ ರೀತಿ ಸೇವಿಂಗ್ಸ್ ಇರಬೇಕು ಅನ್ನೋದನ್ನೆಲ್ಲ ನಾನೊಂದಷ್ಟು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರೋದನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದೇ ಶಾಲಿನಿ ಗ್ರೌಂಡ್ಸಿಂದ ಸ್ಟ್ರೈಟಾಗಿ ಬಂದರೆ ಈ ರಾಘವೇಂದ್ರ ಸ್ವಾಮಿ ಮಠ ಇದೆ. ತುಂಬ ದೊಡ್ಡದಾಗಿ ತುಂಬ ಚೆನ್ನಾಗಿದೆ. ಇಲ್ಲಿಗೂ ನಾನು ಫಸ್ಟ್ ಟೈಮ್ ಹೋಗಿದ್ದು ನೋಡ್ತಾ ಇದ್ದೆ ಯಾವಾಗಲೂ. ರೋಡಲ್ಲಿ ಹೋಗಿ ಅಲ್ಲಿ ಮೇಯ್ನ್ ರೋಡಲ್ಲೇ ಇದೆ, ಆದರೆ ಹೋಗೋಕ್ಕೆ ಅವಕಾಶ ಸಿಕ್ಕಿರಲಿಲ್ಲ ನೋಡಿ. ಒಂದೇ ದಿವಸ ನನಗೆ rayaru ಅಲ್ಲೂ ಕೂಡ ನನಗೆ ದರ್ಶನ ಆಯಿತು, ಇಲ್ಲೂ ಕೂಡ ದರ್ಶನ ಆಯಿತು. ಈ ದೇವಸ್ಥಾನನೂ ಅಷ್ಟೇ ತುಂಬ ಚೆನ್ನಾಗಿದೆ. ನೀವು ಶಾಲಿನಿ ಗ್ರೌಂಡ್ಸಲ್ಲಿ ಹೋಗಿ ನೋಡೋಕ್ಕಾಗದೇ ಇರೋಂಥವ್ರು ಅಥವಾ ಮಂತ್ರಾಲಯಕ್ಕೆ ಹೋಗೋಕ್ಕೆ ಸಾಧ್ಯ ಇನ್ನೂ ಆಗಿಲ್ಲ ಅಂತ ಯೋಚನೆ ಮಾಡ್ತಾ ಇರೋಂಥವ್ರು, ವಯಸ್ಸಾಗಿರೋಂಥವ್ರು ನೋಡಿ, ಬೆಂಗಳೂರಲ್ಲಿ ಸಾರಿ ಬೆಂಗಳೂರಲ್ಲೇ ಇದೆ, ಜಯನಗರದಲ್ಲಿ ಫಿಫ್ತ್ ಬ್ಲಾಕಲ್ಲಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ರೀ ದೇವಸ್ಥಾನ, ತುಂಬ ದೊಡ್ಡದಾಗಿದೆ, ಆರಾಮವಾಗಿ ದರ್ಶನ ಮಾಡ್ಬೋದು. ನೂಕು ನುಗ್ಲೇನೂ ಇರೋದಿಲ್ಲ. ಅಲ್ಲೇ ಗುರು ರಾಘವೇಂದ್ರ ಅಂತೆಲ್ಲ ಕೈಯಲ್ಲಿ ಬರೆದು ಪ್ರಾರ್ಥನೆ ಮಾಡ್ಕೋತಾ ಇದ್ರು ಒಂದಷ್ಟು ಜನ. ಒಂದಷ್ಟು ಜನ ನೂರ ಒಂದು ಸರಿ, ಸಾವಿರದ ಒಂದು ಸರಿ ಈ ಥರ ಎಲ್ಲ ಓಂ ಗುರು ragavendrayanamaha ಅಂತ ಬರೆದು ಅಲ್ಲಿ ಇಟ್ಬಿಟ್ಟು ಹೋಗ್ತಾಯಿದ್ರು. ಇದೆಲ್ಲ ನಮಗೇನು ಅಂತಂದರೆ ಜೀವನದಲ್ಲಿ ಪಾಸಿಟಿವ್ ಎನರ್ಜಿ ಕೊಡುತ್ತೆ ರೀ. ನಿಜವಾಗ್ಲೂ ನೆನ್ನೆ ನಾನು ಇಲ್ಲಿಗೆಲ್ಲ ಹೋಗ್ಬಿಟ್ಟು ಬಂದಮೇಲೆ ನೋಡಿ, ಆ ತೀರ್ಥ, ಅಕ್ಷತೆ, ಮಂತ್ರಾಕ್ಷತೆ, ಆ ಸ್ವಾಮಿ ದರ್ಶನ ಎಲ್ಲ ಪಡೀತಿದ್ದಂಗೆ ನಮಗೊಂದು ಪಾಸಿಟಿವ್ ವೈಬ್ ಬರುತ್ತೆ, ಒಂಥರ ಎನರ್ಜಿ ಬರುತ್ತೆ. ನೀವು ಫೀಲ್ ಮಾಡಿ ನೋಡಿ, ನಿಮ್ಗೆ ಎಷ್ಟೋ ಜನ ನೋಡಿ ರಾಘವೇಂದ್ರ ಸ್ವಾಮಿ, ಶ್ರೀ ragavendrayanamaha ಅಂತ ಎಷ್ಟು ಅಲ್ಲಿ ಹಾಕಿರ್ತಾರೆ, ಅಲ್ಲಿ ಸುತ್ತ ಅವರು ಆ ಥರ ಬರ್ಕೊಂಡು ಸುತ್ತ ಪ್ರದಕ್ಷಿಣೆ ಮಾಡ್ತಾಯಿದ್ರು. ಇದ್ರ ಹೊರಗಡೆನೂ ಕೂಡ ಒಂದು ಚಿಕ್ಕದಾಗಿ ತುಳಸಿ ಕಟ್ಟೆನೂ ಕೂಡ ಇದೆ ದೇವಸ್ಥಾನದ ಮುಂಭಾಗ. ಎಲ್ಲೇ ರಾಘವೇಂದ್ರ ಸ್ವಾಮಿ ಮಠದ ಮುಂದೆ ತುಳಸಿ ಕಟ್ಟೆ ಸಾಮಾನ್ಯವಾಗಿ ಎಲ್ಲ ಕಡೆನೂ ಇದ್ದೇ ಇರಬೇಕಲ್ವ, ಇದ್ದೇ ಇರುತ್ತೆ. ಇದು ರೋಡ್ ಸೈಡಲ್ಲೇ ಇದೆ. ನಾನು ಹೇಳಿದ್ನಲ್ಲ, ಜಯನಗರ ಫಿಫ್ತ್ ಬ್ಲಾಕಲ್ಲಿ ರೋಡ್ ಪಕ್ಕನೇ ಇದೆ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ವಾ. ತುಂಬ ಚೆನ್ನಾಗಿದೆ ರೀ ದೇವಸ್ಥಾನ. ಇನ್ ಇಂಥದ್ದು ಎಷ್ಟೊಂದು ನಮ್ಮ ಬೆಂಗಳೂರಲ್ಲಿ ಉದ್ಯಾನ ನಗರಿ ಅಂತ ಎಷ್ಟು ಪ್ರಸಿದ್ಧಿ ಇದೆಯೋ ಅಷ್ಟೇ ನಾನು ಹೇಳ್ತೀನಲ್ವ, ದೇವಸ್ಥಾನಗಳ ನಗರಿ ಅಂತಲೇ ಹೇಳ್ಬೋದು. ಹುಡು ನಾವು ಇನ್ನೂ ನೋಡಿರಲ್ಲ ಅಷ್ಟೇ, ತಿಳ್ಕೊತಾ ಹೋದರೆ ಒಳ್ಳೊಳ್ಳೆ ದೇವಸ್ಥಾನಗಳು, ತುಂಬ ದೊಡ್ಡ ದೊಡ್ಡದಾಗಿರೋ ದೇವಸ್ಥಾನಗಳು, ತುಂಬ ಇತಿಹಾಸ ಇರುವಂಥ ದೇವಸ್ಥಾನಗಳು ಕೂಡ ಇದೆ ಬೆಂಗಳೂರಲ್ಲಿ. ತುಂಬ ಉದ್ ನಾನು ಹೇಳ್ದಂಗೆ ಉದ್ಯಾನ ನಗರಿ ಅನ್ನೋದ್ರ ಜೊತೆಗೆ ಈ ದೇವಸ್ಥಾನಗಳ ನಗರಿ ಅಂತಲೂ ಕೂಡ ಖಂಡಿತ ಕರಿಬೋದು. ಇದು ಉತ್ಪ್ರೇಕ್ಷೆ ಏನೂ ಆಗೋದಿಲ್ಲ, ಯಾಕೆಂದರೆ ಅಷ್ಟೇ ದೇವಸ್ಥಾನಗಳಿವೆ. ಆಮೇಲೆ ಈ ಥರ ಒಂದು ದೇವ್ರುಗಳು ಇವಾಗ ಮಂತ್ರಾಲಯದ ಮರು ಸೃಷ್ಟಿ ಇರ್ಬೋದು, ಶಿರ್ಡಿ ಸಾಯಿಬಾಬಾ ಅವ್ರದ್ದು ಮರುಸೃ ಮರುಸೃಷ್ಟಿ ಇರ್ಬೋದು ಬೆಂಗಳೂರಿನಲ್ಲಿ. ಈ ಥರ ಎಲ್ಲ ಮಾಡಿ ಅಷ್ಟು ದೂರ ಹೋಗೋಕ್ಕಾಗದೇ ಇರೋವಂಥವ್ರಿಗೆ ಒಂದು ಒಳ್ಳೆ ಕಾರ್ಯಕ್ರಮ ಈ ಥರ ಎಲ್ಲ ಮಾಡಿ ನಮಗೆ ಒಂದು ದರ್ಶನ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾ ಇರುವಂಥ ಎಲ್ಲರಿಗೂ ಕೂಡ ನಾನು ತುಂಬ thanks ಹೇಳ್ತೀನಿ. ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಇಂಥದಕ್ಕೆಲ್ಲ ನಾವು ಹೋದರೆ ನಮಗೂ ಮನ್ಸಿಗೆ ಸಮಾಧಾನ ಸಿಕ್ಕತ್ತೆ. ನಿಮಗೂ ಈ ಥರ ಇವೆಂಟ್ಸ್ಗಳು ಬೆಂಗಳೂರಲ್ಲಿ ಆಯೋಜನೆ ಮಾಡಿದ್ದಾಗ ನಾವು ನೋಡ್ಬಿಟ್ಟು ಅಯ್ಯಪ್ಪ ಕ್ರೌಡಪ್ಪ, ತುಂಬ ಕ್ರೌಡ್ ಇರುತ್ತೆ, ಹೋಗೋದು ಬೇಡ, ಇಲ್ಲೇ ಎಲ್ಲಿಂದನೇ ದರ್ಶನ ಮಾಡ್ಕೊಂಬಿಡೋಣ ಅಂತ ನಾವು ಯೋಚನೆ ಯೋಚನೆ ಮಾಡ್ಕೊಂಡು ಕೆಲವರು ಹೋಗೋಕ್ಕೆ ಇಷ್ಟ ಇದ್ದರೂ ಕೂಡ ಜನಸಂದಣಿ ಇರುತ್ತೆ ಅಂತ ನಾವು ಹಿಂದೇಟು ಹಾಕ್ಬಿಡ್ತೀವಿ. ಇಲ್ಲ, ಖಂಡಿತ ಇಲ್ಲ. ದೇವ್ರ ದರ್ಶನಕ್ಕೆ ನಿಂತಾಗ ಎಷ್ಟೇ ಜನಸಂದಣಿ ಇದ್ದರೂ ಕೂಡ, ಎಷ್ಟೇ ದೊಡ್ಡದಾಗಿ ಕಂಡರೂ ಕೂಡ ಕ್ಯೂ ಬೇಗ ದರ್ಶನ ಆಗುತ್ತೆ. ಇಂಥದೇ ಒಂದಷ್ಟು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ.